ಹಾಯ್, ಅಗಸೆ ಬೀಜದ ಜೆಲ್ಲಿಂದ ಹೇರಿಗೆ ಹೆಂಗೆ ಮಾಸ್ಕ್ ಹಾಕೋಬೋದು ಅಂತ ತೋರಿಸ್ತೀನಿ. ತುಂಬ ಎಫೆಕ್ಟಿವ್ ರೆಮಿಡಿ ಇದು, ಒಂದ್ಸಲ ಟ್ರೈ ಮಾಡಿ, ಏನೂ ಹೇರ್ ಫಾಲ್ ಎಲ್ಲ ಆಗಲ್ಲ. ಹಾಯ್, ಮೊದಲು ಅಗಸೆ ಬೀಜ ತೊಗೊಂಡು ಒಂದು ಪಾತ್ರೆಗೆ ಹಾಕಿಬಿಟ್ಟು 1-2 ಸ್ಪೂನ್ ಆಗೋಷ್ಟು ತೊಗೊಂಡ್ರೆ ಸಾಕು. ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ನೀರು ಹಾಕಬೇಕು. ನಾನು ಆಲ್ಮೋಸ್ಟ್ 1-2 ಸ್ಪೂನಷ್ಟು ತೊಗೊಂಡು ಒಂದು 2 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಅದು ಚೆನ್ನಾಗಿ ಅಂದರೆ ಲೋ ಫ್ಲೇಮಲ್ಲೇ ಇಡಬೇಕು, ಚೆನ್ನಾಗಿ ಕುದಿಬೇಕು ಅದು. ಅಂದರೆ ಮೇಲೆ ನೊರೆ ನೊರೆ ಥರ ಬರಬೇಕು, ಆ ಥರ ಕುದಿಸ್ಬೇಕು ಲೋ ಫ್ಲೇಮಲ್ಲೇ ಇಟ್ಕೊಂಡು. ಆವಾಗವಾಗ ಸ್ಪೂನ್ ತೊಗೊಂಡು ಶೇಕ್ ಮಾಡ್ತಾ ಇರಬೇಕು. ಅದೊಂಥರ ನೊರೆ ಬಂದ ಥರ ಆಗುತ್ತೆ. ಅದನ್ನೇ ನಾನು ಬಟ್ಟೆಲೆಲ್ಲ ಸೋಸ್ಕೊಳ್ಳೋಕೆ ಹೋಗಲ್ಲ, ಯಾಕಂದರೆ ಮತ್ತು ಅದು ಒಂದು ಕೆಲಸ ಅಂದ್ಬಿಟ್ಟು ಹಾಗೆ ಸೋಸ್ಕೋತೀನಿ. ಅದಾದಮೇಲೆ ಈ ಥರ ನೋಡಿ ಫುಲ್ ಎಲ್ಲ ಕ್ಲೀನ್ ಆಗೋ ತನಕ ಒಂದೊಂದು ಬೀಜ ಬಂದುಬಿಟ್ರೆ ಏನೂ ಆಗಲ್ಲ. ನೋಡಿ, ಈ ಥರ ಒಂದು ಫುಲ್ ಒಂದು ಬೌಲ್ ತುಂಬ ಆಗಿದೆ. ಅದಕ್ಕೆ ದಾಸವಾಳ ಎಲೆ, ದಾಸವಾಳ ಹೂವು ಮತ್ತು ನಿನ್ನೆ ರಾತ್ರಿಯೇ ಮೆಂತೆ ನೆನೆಸಿಟ್ಟಿದ್ದೆ, ಮತ್ತು ಒಂದೆರಡು E capsule, vitamin E capsule ಮತ್ತು ಆನಿಯನ್ನು. ಇದು ನಾನು ಮೊದಲೇ ಬೀಟ್ರೂಟದ್ದು ಆಯಿಲ್ ಮಾಡಿಟ್ಕೊಂಡಿದ್ದೆ, ಅದೆಲ್ಲನೂ ಸೇರಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧನೇ ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಆನಿಯನ್ನು ಮತ್ತು ಲಾಸ್ಟಲ್ಲಿ ಅದು ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಈ ಥರ ಫುಲ್ ಸಣ್ಣ ಆಗೋ ತನಕ ನಾವು ರುಬ್ಬಿಟ್ಕೋಬೇಕು. ರುಬ್ಬಿಟ್ಟು ಅದು ಮೊದಲೇ ರುಬ್ಬಿಟ್ಕೊಂಡಿದ್ದೆ, ಸ್ವಲ್ಪ ಕಲರ್ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಸೆಕೆಂಡ್ ಟೈಮ್ ರುಬ್ಬಿಟ್ಕೊಂಡಿದ್ದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫುಲ್ ಎಲ್ಲ ಕ್ಲೀನಾಗಿ ರುಬ್ಬಿಟ್ಕೊಂಡು ಅದಕ್ಕೆ ನಾವು ಮಾಡಿದಂಥ ಬೀಟ್ರೂಟ್ದು ಆಯಿಲು, ಇಲ್ಲ ನಿಮ್ಮ ಹತ್ರ ಯಾವುದು ಆಯಿಲ್ ಇದೆ ಅದನ್ನು ನೀವು ಹಾಕೋಬೋದು. ನಾನು ಇದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ತಲೆಗೆ ನೀಟಾಗಿ ಕೋಮ್ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೇಕು. ನೋಡಿ, ಅದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂದು ಸ್ವಲ್ಪ ಹೇರ್ ಜಾಸ್ತಿ ಇದೆ, ಸೊ ಹಾಗಾಗಿ ನಾನು ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ನಿಮ್ಮದು ಹೇರ್ ಥಿಕ್ನೆಸ್ ಎಷ್ಟಿದೆ ನೋಡಿಕೊಂಡು ಅಷ್ಟು ತೊಗೊಳ್ಳಿ ನೀವು. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಮಸಾಜ್ ಮಾಡಬೇಕು ಫುಲ್ ಕೆಳಗಡೆ ಎಲ್ಲ. ಚೆನ್ನಾಗಿ ಮಸಾಜ್ ಮಾಡಿದ ಮೇಲೆ ಒಂದು ಅಪ್ಲೈ ಮಾಡಿಕೊಂಡು ಒಂದು 2 ಅವರ್ಸ್ ಬಿಟ್ಕೊಂಡು ನಿಮಗೆ ಯಾವುದು ಶಾಂಪು ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತೀರಲ್ಲ ಅದನ್ನು ಹಾಕ್ಬಿಟ್ಟು ನೀವು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಅಂದರೆ ನಾ ಅಗಸೆ ಬೀಜನ ಸ್ವಲ್ಪ ಸ್ವಲ್ಪ ಒಂದೊಂದು ಬಂದಿರುತ್ತಲ್ಲ, ತಲೆಯಲ್ಲಿ ಉಳ್ಕೊಂಡಿರುತ್ತೆ, ನೀವು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಎಷ್ಟು ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿರುತ್ತೆ ಹೇರ್. ಒಂದ್ಸಲ ಟ್ರೈ ಮಾಡಿ ನೋಡಿ.